Hi hello friends, welcome back to my channel. ಎಲ್ಲರೂ ಹೇಗಿದ್ದೀರಾ? ಸೂಪರ್ ಆಗಿದ್ದೀರಾ ಅಂತ ತಿಳ್ಕೊತೀನಿ. ನಾನು ಕೂಡ ಸೂಪರ್ ಆಗಿದ್ದೀನಿ ಫ್ರೆಂಡ್ಸ್. ರಾಜ್ಯ ಸರ್ಕಾರದ ಕಡೆಯಿಂದ ಒಂದು ಭರ್ಜರಿ ಗುಡ್ ನ್ಯೂಸ್ ಬಂದಿದೆ ಅಂತಲೇ ಹೇಳ್ಬೋದು. ಒಂದಲ್ಲ ಎರಡು ಭರ್ಜರಿ ಗುಡ್ ನ್ಯೂಸ್ ಅಂತಲೇ ಹೇಳ್ಬೋದು. ಕರ್ನಾಟಕ ರಾಜ್ಯದ ಜನತೆಗೆ ಎಲ್ರಿಗೂ ಕೂಡ ತುಂಬಾ ಒಂದು ಒಳ್ಳೆ ಗುಡ್ ನ್ಯೂಸ್ ಅಂತಲೇ ಹೇಳ್ಬೋದು. ಹೌದು ಫ್ರೆಂಡ್ಸ್, ಎರಡು ಗುಡ್ ನ್ಯೂಸನ್ನು ಕೊಟ್ಟಿದ್ದಾರೆ ಅಂತಲೇ ಹೇಳ್ಬೋದು ರಾಜ್ಯ ಸರ್ಕಾರದ ಕಡೆಯಿಂದ. ಯಾವುದೇ ರೀತಿ ಅಂತ ಅಂದರೆ ನೀವು ಯಾವುದೇ ಒಂದು ರೇಷನ್ ಕಾರ್ಡ್ ಆಗಿರ್ಬೋದು ಅಂತ ಅಂದರೆ BPL ration card ಆಗಿರ್ಬೋದು, APL ration card ಆಗಿರ್ಬೋದು, ಜೊತೆಗೆ ಅಂತ್ಯೋದಯ ರೇಷನ್ ಕಾರ್ಡ್ ಆಗಿರ್ಬೋದು. ಸೊ ಈ ಮೂರು ರೇಷನ್ ಕಾರ್ಡ್ಗಳಲ್ಲಿ ಒಟ್ಟಾರೆ ಯಾವುದೇ ಒಂದು ಇದ್ದರೂ ಕೂಡ ನಿಮಗೆ ಒಂದು ಭರ್ಜರಿ ಗುಡ್ ನ್ಯೂಸ್ ಅಂತಲೇ ಹೇಳ್ಬೋದು. ಹೌದು ಫ್ರೆಂಡ್ಸ್, ಇವಾಗ ಏನು ರಾಜ್ಯ ಸರ್ಕಾರ ಅನ್ನಭಾಗ್ಯದ ಕಡೆಯಿಂದ ಇವಾಗ ಒಂದು ಯೋಜನೆಯನ್ನು ನೀಡಿದ್ದಾರೆ ಅಂತಲೇ ಹೇಳ್ಬೋದು. ಸೊ ಆ ಒಂದು ಯೋಜನೆಯ ಮುಖಾಂತರ ಇವತ್ತು ಎರಡು ಭರ್ಜರಿ ಗುಡ್ ನ್ಯೂಸನ್ನು ನೀಡಿದ್ದಾರೆ ಅಂತಲೇ ಹೇಳ್ಬೋದು. ಸೊ ಹಾಗಿದ್ರೆ ಆ ಒಂದು ಗುಡ್ ನ್ಯೂಸ್ ಯಾವುದು, ಅದರಿಂದ ಏನು ಲಾಭ ಸಿಗುತ್ತೆ? ಇವತ್ತು ರೇಷನ್ ಕಾರ್ಡ್ ಇದ್ದರೆ ಗುಡ್ ನ್ಯೂಸ್ ಅಂತ ಹೇಳಿದ್ದೀರಾ. ಸೊ ರೇಷನ್ ಕಾರ್ಡಿಂದ ಏನು ಇವತ್ತು ಗುಡ್ ನ್ಯೂಸ್ ಸಿಗುತ್ತೆ, ಏನು ಲಾಭ ಸಿಗುತ್ತೆ, ಸೊ ಅದ್ರ ಬಗ್ಗೆ ಏನು ಸಿಗುತ್ತೆ ಅನ್ನೋದ್ರ ಬಗ್ಗೆ ಒಂದು ಮಾಹಿತಿಯನ್ನು ನಾನಿವಾಗ ನಿಮಗೆ ತಿಳಿಸ್ಕೊಡ್ತೀನಿ. ಸೊ ವಿಡಿಯೋನ ಸ್ಕಿಪ್ ಮಾಡ್ದಲೇ ಕೊನೆವರೆಗೂ ಆದಷ್ಟು ವಾಚ್ ಮಾಡಿ. ರೇಷನ್ ಕಾರ್ಡ್ ಇರೋರು ಪ್ರತಿಯೊಬ್ಬರೂ ಕೂಡ ನೋಡಲೇಬೇಕಾದಂತಹ ಒಂದು ವಿಡಿಯೋ ಅಂತಲೇ ಹೇಳ್ಬೋದು. ಸೊ ಯಾರೆಲ್ಲ BPL ration card ಹೊಂದಿದ್ದೀರಾ, APL ration card ಹೊಂದಿದ್ದೀರಾ, ಸೊ ಜೊತೆಗೆ ಅಂತ್ಯೋದಯ ರೇಷನ್ ಕಾರ್ಡ್ ಹೊಂದಿದ್ದೀರಾ, ಮಿಸ್ ಮಾಡ್ದಲೇ ಎಲ್ಲರೂ ಕೂಡ ಈ ಒಂದು ವಿಡಿಯೋನ ಕೊನೆವರೆಗೂ ಆದಷ್ಟು ವಾಚ್ ಮಾಡಿ. ಸೊ ಕಂಪ್ಲೀಟ್ ಮಾಹಿತಿಯನ್ನು ತಿಳ್ಕೊಳ್ಳಿ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ. ಯಾವುದೇ ರೀತಿ ಸ್ಕಿಪ್ ಮಾಡೋದಕ್ಕೆ ಹೋಗಬೇಡಿ. ವಿಡಿಯೋನ ಸ್ಟಾರ್ಟ್ ಮಾಡೋಣ. ಸ್ಟಾರ್ಟ್ ಮಾಡೋದಕ್ಕಿಂತ ಮುಂಚೆ ನೀವೇನಾದರೂ ನಮ್ಮ ಚಾನಲ್ನ ಹೊಸದಾಗಿ ನೋಡ್ತಾ ಇದ್ದರೆ ಸೊ ಪ್ಲೀಸ್ ಬೇಗ ಬೇಗ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಜೊತೆಗೆ ಪಕ್ಕದಲ್ಲಿ ಕಾಣ್ತಿರುವಂತಹ ಒಂದು ಬೆಲ್ಲೈಕನ್ನ ಕ್ಲಿಕ್ ಮಾಡಿ, then all ಅನ್ನೋ ಆಪ್ಷನ್ ಮೇಲೆ ಕ್ಲಿಕ್ ಮಾಡಿದ್ರೆ ನಾನು ಹಾಕೋ ಪ್ರತಿಯೊಂದು ಹೊಸ ವಿಡಿಯೋದು ನೋಟಿಫಿಕೇಷನ್ ಎಲ್ರಿಗಿಂತ ಮೊದಲು ನಿಮಗೆ ರೀಚ್ ಆಗುತ್ತೆ. ಸೊ ಎಲ್ರಿಗಿಂತ ಮೊದಲು ವಿಡಿಯೋನ ನೀವೇ ನೋಡ್ಬೋದು. ಹಾಗೆ ಫ್ರೆಂಡ್ಸ್, ನೀವೇನಾದರೂ ನಮ್ಮ FB ಪೇಜಲ್ಲಿ ಏನಾದರೂ ಈ ಒಂದು ವಿಡಿಯೋನ ವಿಸಿಟ್ ಮಾಡ್ತಿದ್ರೆ ಸೊ ಪ್ಲೀಸ್ ಅಲ್ಲೂ ಕೂಡ ಫಾಲೋ ಮಾಡಿ. ದಿನ ಹೊಸ ಅಪ್ಡೇಟ್ಗಳನ್ನು ನಾವು ಅಪ್ಲೋಡ್ ಮಾಡ್ತಾ ಇರ್ತೀವಿ. ಸೊ ಅಲ್ಲೂ ಕೂಡ ಒಂದು ಅನುಕೂಲವನ್ನು ಪಡ್ಕೊಳ್ಳಿ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ. ಹೌದು ಫ್ರೆಂಡ್ಸ್, ಕರ್ನಾಟಕ ರಾಜ್ಯದ ಕಡೆಯಿಂದ ಬಂದಿರುವಂತಹ ಎರಡು ಭರ್ಜರಿ ಗುಡ್ ನ್ಯೂಸ್ ಇದೀಗ ತಾನೇ ಬಂದಿರುವಂತಹ ಒಂದು ಲೇಟೆಸ್ಟ್ ಅಪ್ಡೇಟೆಡ್ ನ್ಯೂಸ್ ಇದು ಅಂತಲೇ ಹೇಳ್ಬೋದು. ಯಾರೆಲ್ಲ ರೇಷನ್ ಕಾರ್ಡನ್ನು ಹೊಂದಿದ್ದೀರಾ ಸೊ ಅಂಥವ್ರಿಗೆ ಇದೊಂದು ಭರ್ಜರಿ ಗುಡ್ ನ್ಯೂಸ್ ಅಂತ ಹೇಳಿದ್ರೆ ತಪ್ಪಾಗೋದಿಲ್ಲ. ಸೊ ನೀವೇನಾದರೂ ರೇಷನ್ ಕಾರ್ಡ್ ಹೊಂದಿರೋರಾಗಿದ್ದರೆ ಮಿಸ್ ಮಾಡ್ದಲೇ ಈ ಒಂದು ವಿಡಿಯೋನ ಕಂಪ್ಲೀಟಾಗಿ ನೋಡಿ ಅಂತಲೇ ಹೇಳ್ತೀನಿ. ಸೊ ರೇಷನ್ ಕಾರ್ಡು ಇರೋರು ಇವಾಗ ಏನು ಯಾರ್ಯಾರಿಗೆ ನಿಮ್ಮ ಫ್ಯಾಮಿಲಿ ಆಗಿರ್ಬೋದು, ಫ್ರೆಂಡ್ಸ್ಗಾಗಿರ್ಬೋದು, ಯಾರೆಲ್ಲ ರೇಷನ್ ಕಾರ್ಡನ್ನು ಹೊಂದಿದ್ದಾರೆ, ಸೊ ಅಂಥವ್ರಿಗೂ ಕೂಡ ಈ ಒಂದು ಮಾಹಿತಿಯನ್ನು ಶೇರ್ ಮಾಡಿ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ. ಸೊ ಹೌದು ಫ್ರೆಂಡ್ಸ್, ಇವಾಗ ಡಿಸೆಂಬರ್ ತಿಂಗಳು ರನ್ನಿಂಗಲ್ಲಿದೆ ಅಂತಲೇ ಹೇಳ್ಬೋದು. ಕೆಲವೊಬ್ಬರಿಗೆ ಏನಾಗಿದೆ ಅಂತ ಅಂದರೆ, ಇವಾಗ ಅನ್ನಭಾಗ್ಯ ಯೋಜನೆ ಕಡೆಯಿಂದ ಏನು ಅಮೌಂಟನ್ನು ಹಾಕ್ತಿದ್ದಾರೆ, 5 kg ಅಕ್ಕಿ ಅಮೌಂಟನ್ನು ಖಾತೆಗಳಿಗೆ ಜಮಾ ಮಾಡ್ತಿದ್ರು. ಸೊ ಆ ಒಂದು ಏನು ಅಮೌಂಟು ಬರ್ತಿತ್ತು. ಸೊ ಈ ತಿಂಗಳ ಅಂತ ಅಂದರೆ ಡಿಸೆಂಬರ್ ಏನು ರನ್ನಿಂಗಲ್ಲಿದೆ, ಸೊ ಈ ಡಿಸೆಂಬರ್ ತಿಂಗಳ ಅಕ್ಕಿ ಹಣ ಬರೋದಿಲ್ಲ ಅಂತಲೇ ಹೇಳ್ಬೋದು. ಸೊ ಹೌದು ಫ್ರೆಂಡ್ಸ್, ಡಿಸೆಂಬರ್ ತಿಂಗಳಲ್ಲಿ ರಾಜ್ಯ ಸರ್ಕಾರದ ಕಡೆಯಿಂದ ರೇಷನ್ ಕಾರ್ಡ್ ಇರೋರಿಗೆ ಒಂದು 2 ಬಂಪರ್ ಕೊಡುಗೆ ಕೊಟ್ಟಿದೆ ಅಂತ ಏನು ಹೇಳಿದೆ. ಸೊ ಅದೇ ರೀತಿ ಇವಾಗ ಮೊದಲನೇ ಬಂಪರ್ ಕೊಡುಗೆ ಏನಪ್ಪ ಅಂತ ಅಂದರೆ ಡಿಸೆಂಬರ್ ತಿಂಗಳ ಅಕ್ಕಿ ಹಣ ಬರಲ್ಲ. ಸೊ ಹಾಗಿದ್ರೆ ನಿಮಗೆ ಅನ್ನಿಸ್ಬೋದು, ಅಕ್ಕಿ ಹಣ ಬರಲ್ಲ ಅಂತ ಅಂತಿದ್ದೀರಾ, ಇದು ಹೇಗೆ ಗುಡ್ ನ್ಯೂಸ್ ಆಗುತ್ತೆ, ಸೊ ಬ್ಯಾಡ್ ನ್ಯೂಸ್ ತಾನೇ ಅಂತಲೇ ಹೇಳ್ಬೋದು. ಯಾವುದೇ ಕಾರಣಕ್ಕೂ ಇದು ಬ್ಯಾಡ್ ನ್ಯೂಸ್ ಆಗೋದಿಲ್ಲ. ಯಾಕೆ ಅಂತ ಅಂದರೆ ಮುಂದೆ ನಾನು ತಿಳಿಸ್ಕೊಡ್ತೀನಿ. ಈ ತಿಂಗಳ ಡಿಸೆಂಬರ್ ತಿಂಗಳ ಅನ್ನಭಾಗ್ಯ ಯೋಜನೆಯ ಅಕ್ಕಿ ಹಣ ಬರೋದಿಲ್ಲ. ಯಾಕೆ ಅಂತ ಅಂದರೆ, ಏನು 10 kg ಅಕ್ಕಿ ಟೋಟಲ್ ಆಗಿತ್ತು, 5 kg ಅಕ್ಕಿಯನ್ನು ಕೊಟ್ಟು ಇನ್ನು 5 kgಗೆ ಅಮೌಂಟನ್ನು ಹಾಕ್ತಿದ್ರು ಅಲ್ವಾ. ಸೊ ಇನ್ನು ಮುಂದೆ ಏನಾಗುತ್ತೆ ಅಂತ ಅಂದರೆ, ಪೂರ್ತಿ ಅಮೌಂಟನ್ನು ಹಾಕೋದನ್ನು ನಿಲ್ಲಿಸ್ಬಿಟ್ಟು 10 kg ಅಕ್ಕಿಯನ್ನೇ ನೀಡ್ತಾರಂತೆ ಈ ಒಂದು ತಿಂಗಳಿಂದು. ಸೊ ಕೆಲವೊಬ್ಬರಿಗೆ ಇವಾಗ ಏನು ಅಮೌಂಟನ್ನು ಹಾಕ್ತಿದ್ರು ಅವರು, ಅದು ಕಿರಿಕಿರಿ ಆಗ್ತಿತ್ತು. ಯಾಕೆ ಅಂತ ಅಂದರೆ ಕೆಲವೊಬ್ಬರು ಖಾತೆಗೆ ಹಣ ಬರೋದು, then next ಇನ್ನೂ ಕೆಲವೊಬ್ಬರು ಖಾತೆಗಳಿಗೆ ಅನ್ನಭಾಗ್ಯ ಯೋಜನೆಯ ಹಣ ಕೂಡ ಬರ್ತಿರಲಿಲ್ಲ. ಸೊ ಹಾಗಾಗಿ ಕೆಲವೊಬ್ಬರಿಗೆ ಈ ಒಂದು ಯೋಜನೆ ಒಂಥರ ಕಿರಿಕಿರಿ ಕೊಡ್ತಾ ಇತ್ತು. 5 kg ಅಕ್ಕಿ, ಇನ್ನು 5 kg ಅಕ್ಕಿಗೆ ಅಮೌಂಟ್ ಕೊಡ್ತಿರ್ಲಿಲ್ಲ, ಬರೀ 5 kg ಲೆಕ್ಕದಲ್ಲಿ ಅವ್ರಿಗೆ ಮಾತ್ರ ಅಕ್ಕಿ ಸಿಗೋದು. ಸೊ ಹಾಗಾಗಿ ಏನಾಗ್ತಿತ್ತು ಅಂತಂದರೆ ಬೇಸರ ಆಗ್ತಿತ್ತು. ಅಕ್ಕಿ ಬಂದರೆ ಸಾಕಪ್ಪ, ಇನ್ನು ಯಾವುದೇ ರೀತಿ ಹಣ ಬರೋದೇ ಬೇಡ ಅನ್ನೋ ಒಂದು ರೀತಿ ಅವರ ಮನಸ್ಥಿತಿ ನಿಂತಿತ್ತು ಅಂತಲೇ ಹೇಳ್ಬೋದು. ಕೆಲವೊಬ್ರಿಗೆ ಎಲ್ರಿಗೂ ಕೂಡ ಅಕ್ಕಿ ಹಣನ ರಿಸೀವ್ ಮಾಡ್ಕೊಳ್ಳೋರು, ಇನ್ನು ಕೆಲವೊಬ್ಬರಿಗೆ ಅಕ್ಕಿ ಹಣ ತಲುಪ್ತಿರ್ಲಿಲ್ಲ. ಸೊ ಏನು ಕೆಲವೊಬ್ಬರಿಗೆ ಇವಾಗ ಏಜ್ ಆಗಿರೋರನ್ನೇ ತಗೊಳ್ಳಿ ಎಕ್ಸಾಂಪಲ್, ಅವ್ರಿಗೆ 5 kg ಅಕ್ಕಿ ಕೊಟ್ಟರೆ ಇನ್ನು 5 kg ಅಕ್ಕಿಗೆ ತಿಂಗಳ ಪೂರ್ತಿ ಅವರು ದುಡಿಮೆಗೆ ಹೋಗೋದಿಲ್ಲ, ಹೊರಗಡೆ ಕೆಲಸ ಮಾಡೋದಿಲ್ಲ. ಸೊ ಅಂಥವರು ಪೂರ್ತಿ ಏಜ್ಡ್ ಪರ್ಸನ್ಸ್ ಆಗಿದ್ದರೆ, ಸೊ ಇವಾಗ ಏನಾದರೂ ಮಕ್ಕಳು ಜೊತೇಲಿಲ್ಲ, ಅವರು ಹೊರಗಡೆ ಇದ್ದಾರೆ, ಸೊ ಇವರೇ ಮಾತ್ರ ಇರೋದು ಅಂತ ಅನ್ನೋರಿಗೆ ತುಂಬಾ ಕಷ್ಟ ಆಗೋದು ಅಂತಲೇ ಹೇಳ್ಬೋದು. ಸೊ ಅದು ಅಲ್ಲದೆ ಚೆನ್ನಾಗಿರೋರ್ಗೂ ಕೂಡ ಅಂತ ಅಂದರೆ ಏಜ್ಡ್ ಪರ್ಸನ್ಸ್ಗೂ ಕೂಡ ಇದೇ ರೀತಿ ಆಗ್ತಿತ್ತು. ಅಕ್ಕಿ ಹಣ ಅವ್ರ ಖಾತೆಗಳಿಗೆ ಜಮಾ ಆಗ್ತಿರ್ಲಿಲ್ಲ. ಕೇವಲ 5 kg ಅಕ್ಕಿ ಮಾತ್ರ ಒಬ್ಬರಿಗೆ ಸಿಗೋದು, ಬಟ್ ಅಕ್ಕಿ ಹಣ ಸಿಗ್ತಿರ್ಲಿಲ್ಲ. ಹಾಗಾಗಿ ತುಂಬಾ ಕಿರಿಕಿರಿ ಅನಿಸೋದು ಅವ್ರಿಗೆ. ಇನ್ಮೇಲೆ ಆದರೂ ಕೂಡ ಈ ಒಂದು ಹಣವನ್ನು ಹಾಕೋದನ್ನು ನಿಲ್ಲಿಸ್ಬಿಟ್ಟು 10 kg ಅಕ್ಕಿನೇ ಕೊಟ್ಟರೆ ಸಾಕಪ್ಪ ಅನ್ನೋ ಒಂದು ಲೆವೆಲ್ಗೆ ಅವರು ಬಂದಿದ್ದರು ಅಂತಲೇ ಹೇಳ್ಬೋದು. ಸೊ ಎಷ್ಟು ಜನ ಕೇಳ್ತಿದ್ದಾರೆ ಅಂತ ಅಂದರೆ, ಇದೇ ನಿಲುವಲ್ಲಿ ಏನು ಮಾಡಿದ್ದಾರೆ ಅಂತ ಅಂದರೆ, ಇವಾಗ ಅಕ್ಕಿ ಹಣದ ಬದಲು ಇವಾಗ ಏನು ಹಣವನ್ನು ನೀಡ್ತಿದ್ರು ಆ ಒಂದು ಹಣ ಜಮಾ ಮಾಡೋದ್ರ ಬದಲು ಅಕ್ಕಿಯನ್ನೇ ನೀಡೋದಕ್ಕೆ ನಮ್ಮ ರಾಜ್ಯ ಸರ್ಕಾರ ಒಂದು ನಿರ್ಧಾರವನ್ನು ಮಾಡಿದೆ ಅಂತ ಅಂದರೆ, ಒಂದು ನಿರ್ಧಾರವನ್ನು ಮಾಡಿದ್ದಾರೆ ಅಂತಲೇ ಹೇಳ್ಬೋದು. ಸೊ ಮೊದಲನೇದಾಗಿ ಈ ರೀತಿ ಒಂದು ಅಪ್ಡೇಟನ್ನು ನೀಡಿದ್ದಾರೆ ಅಂತಲೇ ಹೇಳ್ಬೋದು. Then next second update, second good news ಏನಪ್ಪ ಅಂತ ಅಂದರೆ, ನಮ್ಮ ರಾಜ್ಯ ಸರ್ಕಾರ ನೀಡಿರುವಂತಹ ಒಂದು ಗುಡ್ ನ್ಯೂಸ್ ಅಂದರೆ, ಅಕ್ಕಿ ತಗೋಬೇಕಾದ್ರೆ ಏನು ಮಾಡ್ತಿದ್ವಿ ಇವಾಗ ರೆಗ್ಯುಲರಾಗಿ ನಿಮ್ಮೆಲ್ರಿಗೂ ಕೂಡ ತಿಳ್ಕೊಂಡಿರೋ ಹಾಗೆ ನೀವೆಲ್ಲರೂ ಕೂಡ ರೇಷನ್ ತಗೊಂಡಿರೋರೇ ಆಗಿರ್ತೀರ. ಸೊ ಯಾರೆಲ್ಲ ರೇಷನ್ ಕಾರ್ಡ್ ಇದ್ದು ರೇಷನ್ ಕಾರ್ಡನ್ನು ಬಳಸ್ಕೊಂಡು ಅಕ್ಕಿಯನ್ನು ತಗೊಳ್ತಿದ್ವಿ, ಸೊ ಅವ್ರಿಗೆ ಗೊತ್ತಿರುತ್ತೆ ಇದೆಲ್ಲ. ಅಕ್ಕಿ ತಗೊಳ್ಬೇಕಾದ್ರೆ ಏನು ಮಾಡ್ತಿದ್ವಿ ಅಂತ ಅಂದರೆ, ನಾವು ಹೆಬ್ಬೆಟ್ಟನ್ನು ನೀಡಿಬಿಟ್ಟು ಅಕ್ಕಿಯನ್ನು ತಗೊಳ್ತಿದ್ವಿ. ಸೊ ಮನೆಯಲ್ಲಿ ಯಾರಾದರೂ ಒಬ್ಬರು ಹೋಗ್ಬಿಟ್ಟು ರೇಷನ್ ಕಾರ್ಡನ್ನು ತಗೊಂಡೋಗಿ ಅಲ್ಲಿ ಹೆಬ್ಬೆಟ್ಟನ್ನು ನೀಡಿಬಿಟ್ಟು ಅದಾದಮೇಲೆ ನಾವು ಅಕ್ಕಿಯನ್ನು ತಗೊಳ್ತಿದ್ವಿ. ಅಂಥ ಸಮಯದಲ್ಲಿ ಏನಾಗೋದು ಅಂತ ಅಂದರೆ, ಕೆಲವೊಬ್ಬರು ಏಜ್ಡ್ ಪರ್ಸನ್ಸ್ ಆಗಿರ್ಬೋದು, ವರ್ಕರ್ಸ್ ಆಗಿರ್ಬೋದು, ಸೊ ಆ ಒಂದು ಕೆಲಸದ ಒತ್ತಡದಲ್ಲಿ ಏನಾಗೋದು ಅಂತ ಅಂದರೆ, ಅವರು ಹೆಬ್ಬೆಟ್ಟಿಟ್ರೂ ಕೂಡ ಏನಾಗಿರೋದು, ಕೆಲವೊಬ್ರಿಗೆ ಹೆಬ್ಬೆಟ್ಟನ್ನು ಅದು ರೆಕಗ್ನೈಸ್ ಮಾಡ್ತಿರಲಿಲ್ಲ. ಸೊ ಆಲ್ರೆಡಿ ನಾನು ಎಷ್ಟೊಂದು ಕಡೆ ನೋಡಿದ್ದೀನಿ, ಏಜ್ಡ್ ಪರ್ಸನ್ಸ್ ಅಂತ ಅಂದರೆ ಕೈಯಲ್ಲಿ ಇರುವಂತಹ ಒಂದು ರೇಖೆಗಳು ಏನಿರುತ್ತೆ, ಸೊ ಅದು ಸವೆದು ಏನಾಗಿರೋದು ಅಂತ ಅಂದರೆ ಅವರನ್ನು ರೆಕಗ್ನೈಸ್ ಮಾಡ್ತಿರಲಿಲ್ಲ. ಇವತ್ತು ಹೆಬ್ಬೆಟ್ಟು ಕೊಟ್ಟರೆ ತಗೊಂಡ್ರೆ ನೆಕ್ಸ್ಟ್ ಮಂತ್ ಬಂದರೆ ಅಲ್ಲೇ ಒಂದು ಸ್ವಲ್ಪ ವೇರಿಯೇಷನ್ಸ್ ಆಗಿರೋದು ಅಥವಾ ತಾಂತ್ರಿಕ ತೊಂದರೆಯಿಂದ ಆಗಿರ್ಬೋದು. ಸೊ ಈ ರೀತಿ ಏನಾದರೂ ಒಂದು ತೊಂದರೆ ಆಗಿರೋದು. ಸೊ ಇವಾಗ ರೇಷನ್ ಕಾರ್ಡ್ ಬಳಸ್ಕೊಂಡು ಯಾರೆಲ್ಲ ಅಕ್ಕಿ ತಗೊಳ್ತಿದ್ದೀರಾ, ಸೊ ಅಂಥವ್ರಿಗೆ ಅರ್ಥ ಆಗಿರುತ್ತೆ. ಕೆಲವೊಂದು ಸಲ ಬಂದಂತಹ ಹೆಬ್ಬೆಟ್ಟನ್ನು ನೀಡಿದಾಗ ಸಕ್ಸಸ್ ಬಂದಂತಹ ಟೈಮಲ್ಲಿ, then next ಟೈಮಲ್ಲಿ ಇನ್ನೊಂದು ಸಲ ಏನಾಗಿರೋದು ಅಂದರೆ ಆ ಥರ ಸಕ್ಸಸ್ ಬರ್ತಿರಲಿಲ್ಲ. ಸೊ ಆ ರೀತಿ ಆಗೋದು. ಸೊ ಇವಾಗ ಏನಾಗೋದು ಅಂತಂದರೆ, ಈ ಒಂದು ಒತ್ತಡಕ್ಕೆ ಏನು ಮಾಡೋರು ಅಂತ ಅಂದರೆ, ಅಕ್ಕಿಯನ್ನು ತಗೊಳ್ಳೋದಕ್ಕೇ ಆಗ್ತಿರ್ಲಿಲ್ಲ. ಇವಾಗ ಹೆಬ್ಬೆಟ್ಟು ಬರಲಿಲ್ಲ ಅಂತಂದರೆ ಯಾವುದೇ ರೀತಿ ಅಕ್ಕಿಯನ್ನು ನೀಡೋದಿಲ್ಲ. ಸೊಸೈಟಿಯಲ್ಲಿ ಏನು ಮಾಡ್ತಾರೆ ಅಂತ ಅಂದರೆ, ಹೆಬ್ಬೆಟ್ಟು ಸಕ್ಸಸ್ ಆಗಿ ಬಂದರೆ ಮಾತ್ರ ಅವರು ಅಕ್ಕಿಯನ್ನು ನೀಡ್ತಿದ್ರು, ಅವ್ರಿಗೆ ಅಲ್ಲಿ ಕೌಂಟ್ ಆಗುತ್ತೆ ಅಲ್ವಾ. ಸೊ ಹಾಗಾಗಿ ಆ ರೀತಿ ಮಾಡೋರು.
ಇವಾಗ ಈ ರೀತಿ ಕೇಸ್ಗಳು ಒಂಥರ ಜಾಸ್ತಿ ಆಗಿತ್ತು ಅಂತಲೇ ಹೇಳ್ಬೋದು. ಸೊ ತಗೋತಿರ್ಲಿಲ್ಲ ಅಂತಂದರೆ ಹೆಬ್ಬೆಟ್ಟನ್ನ ಅವರು ಅಕ್ಕಿನ ಕೊಡ್ತಿರ್ಲಿಲ್ಲ. ಸೊ ಆ ಒಂದು ಸಮಸ್ಯೆಗೆ ಪರಿಹಾರವನ್ನು ರಾಜ್ಯ ಸರ್ಕಾರ ನೀಡಿದೆ ಅಂತಲೇ ಹೇಳ್ಬೋದು. ಎರಡನೇ ಗುಡ್ ನ್ಯೂಸ್ ಆಗಿ ರಾಜ್ಯ ಸರ್ಕಾರ ಈ ರೀತಿ ಹೆಬ್ಬೆಟ್ಟನ್ನು ನೀಡಿ ಅಕ್ಕಿಯನ್ನು ತಗೊಳ್ತಿದ್ರಲ್ಲ, ಸೊ ಅಂಥವ್ರಿಗೆ ಒಂದು ಭರ್ಜರಿ ಗುಡ್ ನ್ಯೂಸ್ ಬಂದಿದೆ ಅಂತಲೇ ಹೇಳ್ಬೋದು. ಅಂತ ಅಂದರೆ ಅನ್ನಭಾಗ್ಯ ಯೋಜನೆ ಕಡೆಯಿಂದ ಏನು ಕಾರ್ಡನ್ನು ಕೊಡ್ತಾರೆ, ಸೊ ಏನಂತ ಅಂದರೆ ಇವಾಗ ಅನ್ನಭಾಗ್ಯ ಯೋಜನೆ ಕಡೆಯಿಂದ ಏನು ರೇಷನ್ ಕಾರ್ಡನ್ನು ತಗೊಂಡೋಗ್ಬಿಟ್ಟು ನಾವು ಅಕ್ಕಿಯನ್ನು ತಗೊಳ್ತಿದ್ವಿ, ಅದ್ರ ಬದಲು ಅಂತ ಅಂದರೆ ಅನ್ನಭಾಗ್ಯ ಕಾರ್ಡ್ ಅಂತಲೇ ಇವಾಗ ಕೊಡ್ತಾರಂತೆ. ಸೊ ಇದೊಂದು ಹೊಸ ಗುಡ್ ನ್ಯೂಸ್ ಅಂತ ಹೇಳಿದ್ರೆ ತಪ್ಪಾಗೋದಿಲ್ಲ. ನೀವು ಹೆಬ್ಬೆಟ್ಟಿಡುವಂತಹ ಒಂದು ಅವಶ್ಯಕತೆಯನ್ನೇ ಇರೋದಿಲ್ಲ ಇಲ್ಲಿ ಅಂತಲೇ ಹೇಳ್ಬೋದು. ಸೊ ಯಾಕೆ ಅಂತ ಅಂದರೆ ನಿಮಗೆ ಅನ್ನಭಾಗ್ಯ ಯೋಜನೆ ಕಡೆಯಿಂದ ಏನು ಮಾಡ್ತಾರೆ ಅಂತ ಅಂದರೆ ಪ್ರತಿಯೊಬ್ಬರು BPL ಕಾರ್ಡನ್ನು ಏನು ಹೊಂದಿದ್ದೀರಾ, ಸೊ ಅಂಥವ್ರಿಗೆ ಅನ್ನಭಾಗ್ಯ ಕಾರ್ಡ್ ಅಂತಲೇ ಕೊಡ್ತಾರಂತೆ. ಅದನ್ನು ತೋರಿಸಿದ್ರೆ ಸಾಕು, ನೀವು ನಿಮಗೆ 10 kg ಅಕ್ಕಿಯನ್ನು ಕೊಡ್ತಾರಂತೆ. ಯಾವುದೇ ರೀತಿ ಹೆಬ್ಬೆಟ್ಟು ಕೊಡುವಂತಹ ಒಂದು ಅವಶ್ಯಕತೆ ಇಲ್ಲ ಅಂತಲೇ ಹೇಳ್ಬೋದು. ಸೊ ನಾನು ಹೇಳ್ದಾಗೆ ಮೊದಲನೇ ಏಜ್ಡ್ ಪರ್ಸನ್ಸ್ ಆಗಿರ್ಬೋದು, ವರ್ಕರ್ಸ್ ಆಗಿರ್ಬೋದು, ಇವ್ರಿಗೆಲ್ಲ ತುಂಬಾ ತೊಂದರೆ ಆಗ್ತಿತ್ತು ಅಂತಲೇ ಹೇಳ್ಬೋದು. ಹೆಬ್ಬೆಟ್ಟನ್ನು ನೀಡೋದಕ್ಕೆ ಆಗ್ತಿರ್ಲಿಲ್ಲ. ಕೆಲವೊಂದು ತಿಂಗಳ ಕಾಲ ಏನಾಗ್ತಿತ್ತು ಅಂತಂದರೆ ಪ್ರಾಬ್ಲಮ್ ಆಗಿಬಿಡೋದು. ಸೊ ಆ ಸಮಯ ಅದನ್ನು ಆ ಒಂದು ಸಮಸ್ಯೆಯನ್ನು ಅವರು ಪರಿಗಣನೆಗೆ ತಗೊಂಡು ಏನು ಮಾಡಿದ್ದಾರೆ ಅಂತ ಅಂದರೆ ಇವಾಗ ಅನ್ನಭಾಗ್ಯ ಯೋಜನೆ ಕಡೆಯಿಂದ ಒಂದು ಅನ್ನಭಾಗ್ಯ ಕಾರ್ಡ್ ಅಂತಲೇ ಕೊಡ್ತಾರಂತೆ. ಸೊ ಬರೀ ಆ ಕಾರ್ಡನ್ನು ಇಟ್ಕೊಂಡು ನೀವು ಇವಾಗ ಏನು ಆಧಾರ್ ಕಾರ್ಡ್ ಈ ರೀತಿ ಕೊಟ್ಟಿದ್ದಾರೆ, ಪ್ಯಾನ್ ಕಾರ್ಡ್, ಆ ರೀತಿ ಆ ಒಂದು ಚಿಕ್ಕ ಸೈಜಲ್ಲಿ ಅನ್ನಭಾಗ್ಯ ಕಾರ್ಡ್ ಅನ್ನೋದನ್ನು ನೀಡ್ತಾರಂತೆ. ಬರೀ ಆ ಒಂದು ಕಾರ್ಡನ್ನು ಇಟ್ಕೊಂಡು ನೀವು ಸೊಸೈಟಿಯಲ್ಲಿ ತೋರಿಸಿದ್ರೆ ಸಾಕು, ನಿಮಗೆ ಅಕ್ಕಿಯನ್ನು ಕೊಡ್ತಾರಂತೆ. ಸೊ ನೋಡಿದ್ರಿ ಅಲ್ವಾ ಫ್ರೆಂಡ್ಸ್, ಈ ರೀತಿ ನಮ್ಮ ರಾಜ್ಯ ಸರ್ಕಾರ ಏನಿದೆ, ಸೊ ಎರಡು ಭರ್ಜರಿ ಗುಡ್ ನ್ಯೂಸನ್ನು ನೀಡಿದೆ ಅಂತಲೇ ಹೇಳ್ಬೋದು. ಸೊ ಇನ್ಮೇಲೆ ಎಲ್ರಿಗೂ ಕೂಡ ನಿಮಗೆ 10 kg ಅಕ್ಕಿಯನ್ನು ಕೊಡ್ತಿದ್ದಾರೆ. ಹಣವನ್ನು ಸ್ಟಾಪ್ ಮಾಡಿಬಿಟ್ಟು 10 kg ಅಕ್ಕಿನ ನೀಡ್ತಾರೆ. ಜೊತೆಗೆ ಅನ್ನಭಾಗ್ಯ ಕಾರ್ಡ್ ಅಂತ ಒಂದು ಕಾರ್ಡನ್ನು ನಿಮಗೆ ನೀಡ್ತಿದ್ದಾರೆ. ಸೊ ಈ ಒಂದು ವಿಡಿಯೋನ ನಿಮ್ಮ ಫ್ಯಾಮಿಲಿ ಹಾಗೂ ಫ್ರೆಂಡ್ಸ್ಗೂ ಕೂಡ ಶೇರ್ ಮಾಡಿ, ಈ ಒಂದು ಮಾಹಿತಿಯನ್ನು ತಲುಪಿಸಿ. ಈ ಒಂದು ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಯಾರೆಲ್ಲ ಇನ್ನೂ ಸಬ್ಸ್ಕ್ರೈಬ್ ಆಗಿಲ್ಲ ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ. ಯಾರೆಲ್ಲ ಸಬ್ಸ್ಕ್ರೈಬ್ ಆಗಿ ಸಪೋರ್ಟ್ ಮಾಡ್ತಿದ್ದೀರಾ ಎಲ್ರಿಗೂ ಕೂಡ ತುಂಬಾ thanks ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ. ಸೊ ಫ್ರೆಂಡ್ಸ್, ಮತ್ತೊಂದು ಹೊಸ ಕಂಟೆಂಟ್ ಜೊತೆಗೆ ನಿಮ್ಮನ್ನು ಭೇಟಿ ಆಗ್ತೀನಿ. ಅಲ್ಲಿವರೆಗೂ ನಮ್ಮ ಚಾನಲ್ನ ಹೀಗೆ ನೋಡ್ತಾ ಇರಿ, ಹಾಗೆಯೇ ಸಪೋರ್ಟ್ ಮಾಡ್ತಾ ಇರಿ. Thank you friends, bye bye.